ಹಲೋ, ನಮಸ್ತೆ. Back to my channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ನೋಡ್ರಿ, ಅಲ್ಲಿ ಹಿಟ್ಟು ಹಾಕ್ಸ್ಕೊಬಂದು ಹಂಗೆ ಇಟ್ಟಿವಿ. ಹಿಟ್ಟಿನ ಡಬ್ಬಿ ತೆಗೆದಿಡ್ಬೇಕೀಗ. ಸೊ ಬರ್ರಿ, ಏನೇನೆಲ್ಲ ಆಕತಿ ಏನೇನಿಲ್ಲ ಅಂತ ಇವತ್ತು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ಸೊ ವಿಡಿಯೋ ಏನಾರು ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಯಾರಾದರೂ ಹೊಸಬ್ರು ಹಾಗೆ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಎಲ್ಲೂ ವಿಡಿಯೋ ಸ್ಕಿಪ್ ಮಾಡಬೇಡಿ. ಇವತ್ತೊಂದು ಸ್ಪೆಷಲ್ ಉತ್ತರ ಕರ್ನಾಟಕದ ಒಂದು ಅಡುಗೆ ರೆಸಿಪಿನ ಶೇರ್ ಮಾಡ್ಕೊತಾ ಇದ್ದೀನಿ, ಹೌದಿಲ್ಲ?
ಅನ್ಸಬ್ಸ್ಕ್ರೈಬ್ ಮಾಡ್ಬೇಕು.
ನೀ ಮಾಡು.
ಸಬ್ಸ್ಕ್ರೈಬ್ ಮಾಡ್ಬೇಕು, ಅನ್ಸಬ್ಸ್ಕ್ರೈಬ್ ಮಾಡ್ಬೇಕು.
ಸಬ್ಸ್ಕ್ರೈಬ್ ಮಾಡಿರಿ. ಏನಂತೀನಿ ನೀನು ಅದಕ್ಕೆ?
ಸಬ್ಸ್ಕ್ರೈಬ್.
ಸಬ್ಸ್ಕ್ರೈಬ್, ಸಬ್ಸ್ಕ್ರೈಬ್ ಅಲ್ಲ, ಸಬ್ಸ್ಕ್ರೈಬ್. ಬರ್ರಿ, ಈಗ ನೆಕ್ಸ್ಟ್ ಮುಂದೆ ಏನು ಅಂತ ಅಂತ ನೋಡೋಣ. ಸೊ ಈ ವ್ಲಾಗ್ ಬಂದುಬಿಟ್ಟು ಅಮಾವಾಸ್ಯೆ ಮಾರನೇ ದಿನದ ವ್ಲಾಗು. ಸೊ ಮಾರನೇ ದಿನ ಗುರುವಾರ ಇದ್ದಿದ್ದರಿಂದ, ಸೊ ಗುರುವಾರದ ಪೂಜೆ ಎಲ್ಲ ಹಿಂದಿನ ದಿನವೇ ಎಲ್ಲ ಅಮಾವಾಸ್ಯೆ ಇತ್ತು ಅಂತೆಲ್ಲ ತೊಳ್ಕೊಂಡಿದ್ನಲ್ಲ. ಸೊ ಹಂಗಾಗಿ ಶುಕ್ರವಾರ ಮತ್ತು ಗುರುವಾರದ ಒಂದು 3 ದಿನದ ವ್ಲಾಗ್ನ ಸೇರಿಸಿ ಹಾಕ್ತಾಯಿದ್ದೀನಿ. ಸೊ ಹಂಗಾಗಿ ಎಲ್ಲ ತೊಳ್ಕೊಂಡಿದ್ನಲ್ಲ ಅಂತ ಬೇಗ ಬೇಗ ಸ್ನಾನ ಪೂಜೆ ಎಲ್ಲ ಮುಗಿಸ್ಕೊಂಡು ಸಾಯಿಬಾಬಾನ ಟೆಂಪಲ್ಗೆ ಹೋಗಿ ಬಂದೆ ನೋಡಿರಿ. ಒಂಥರ ಏನೋ ಖುಷಿ, ಈ ವಾರ ವಾರ ದಿನಗಳು ಬಂದುಬಿಟ್ರೆ. ಇಷ್ಟು ದಿನ ನಾನು ಶುಕ್ರವಾರ, ಮಂಗಳವಾರ, ಸೋಮವಾರ ನಮ್ಮ ಮನೆ ದೇವ್ರ ವಾರ ಅಂಥೇಳಿ ಅವತ್ತಿನ ದಿನ ಎಲ್ಲ ತೊಳ್ಕೊಂಡು ಎಲ್ಲ ಮಾಡ್ತಿದ್ವಿ. ಬಟ್ ಈಗ ಈ ಲೇಔಟಿಗೆ ಬಂದಮೇಲೆ ಸಾಯಿಬಾಬನ ದೇವಸ್ಥಾನ ಇರೋದ್ರಿಂದ ಗುರುವಾರ ದಿನವೂ ಕೂಡ ಒಂಥರ ಸ್ಪೆಷಲ್ ದಿನವೇ ಅಂತ ಅನ್ಸಿರುತ್ತೆ ನಮ್ಮ ಮನೇಲಂತೂ. ಈಗ ಸಾಯಿಬಾಬನ ಫೋಟೋ, ರಾಘವೇಂದ್ರ ಸ್ವಾಮಿ ಫೋಟೋ ತೊಗೊಂಡು ಬಂದಾಗಿಂದ, ಅದರಲ್ಲೂ ಈ ಮನೆಗೆ ಬಂದಾಗಿಂದ ನಾನು ಕೆಳಗಡೆನೇ ಕುಂದ್ರಿಸ್ಬಿಟ್ಟೆ ಫೋಟೋನ. ಹಾಗಾಗಿ ಅವತ್ತಿನ ದಿನವೂ ಒಂಥರ ಸ್ಪೆಷಲ್ಲೇ ಅಂತ ಅನಿಸ್ಬಿಡ್ತೈತಿ. ಹಾಗಾಗಿ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಮಾವಿನ ಹಣ್ಣು ಹೋಗೋದ್ರೊಳಗಡೆ ಇನ್ನೊಂದು ಸಲ ಮಾವಿನ ಹಣ್ಣಿನ ಶಿಕರ್ಣಿ ಹೋಳ್ಗೆ ಮಾಡು ಅಂತಂದ್ರೆ ರಾಜು. ಹಿಂದಿನ ದಿನ ಕಡುಬು ಮಾಡಿದ್ನಲ್ಲ, ಸೊ ಅದ್ರದ್ದು ಹೂರಣ ಹಾಗೆ ಇಟ್ಟಿದ್ದೆ. ಅದನ್ನು ಕೂಡ ಹೋಳಿಗೆ ಶಿಕರ್ಣಿ ಲಾಸ್ಟ್ ಇನ್ನು ಮಾವಿನ ಹಣ್ಣಿನ ಸೀಸನ್ ಇರ್ತದೆ ಸೀಸನ್ನು, ಬಟ್ ಸೀಸನ್ ಇದ್ದಾಗ ತಿಂದ್ರೇ ಚಂದ. ಅದು ಸೀಸನ್ ಹೋದ್ಮೇಲೆ ತಿಂದರೆ ಅದು ಚಲೋ ಅಂತ ಅನ್ಸೋದಿಲ್ಲಲ್ಲ. ಹಾಗಾಗಿ ಇನ್ನು ಮಳೆ ಬಿತ್ತಂತ ಹೇಳಿದರೆ ತಿನ್ನೋಕ್ಕಾಗಲ್ಲ, ಎಲ್ಲ ಹುಳ ಹತ್ತದಂಗೆ ಆದಂಗೆ ಆಗ್ಬಿಟ್ಟಿರ್ತವೆ. ಹಾಗಾಗಿ ಇನ್ನೊಂದು ಸಲ ಮಾಡಿಬಿಟ್ರತೆ ಅಂಥೇಳಿ ಹೋಳ್ಗೆ ಶಿಕರ್ಣಿ ಮಾಡಕ್ಕುಂತೀನಿ ನೋಡಿರಿ.
ಅಂದರೆ ಈ ರಾಜುಗೆ ಹೋಳಿಗೆ ಭಾಳ ಇಷ್ಟ. ಬಟ್ ನಾನು ಯಾಕೆ ಮಾಡ್ತಿರ್ಲಿಲ್ಲ ಅಂದರೆ ನನಗೆ ಚಪಾತಿ ಹಿಟ್ಟೊಳಗೆ ಮಾಡೋಕ್ಕಾಗ್ತಿರ್ಲಿಲ್ಲ. ಈಗ ಚಪಾತಿ ಹಿಟ್ಟೊಳಗೆ ಮಾಡೋದು ಕಲ್ತೇನಿ. ಹಾಗಾಗಿ ಪಚ್ಚಡಿ ಎಲ್ಲ ಮಾಡ್ಕೊಂಡು ಮತ್ತೊಂದು ಸಲ ಪಚ್ಚಡಿ ಹಿಂದಿನ ವ್ಲಾಗಲ್ಲೇ ನಾನು ನಿಮ್ಮ ಜೊತೆ ರೆಸಿಪಿನ ಹೆಂಗೆ ಮಾಡ್ತೀನಿ ಅಂತ ಶೇರ್ ಮಾಡ್ಕೊಂಡಿದ್ನಲ್ಲ, ಹಾಗಾಗಿ ಅದನ್ನೆಲ್ಲ ಏನು ಶೇರ್ ಮಾಡಲಿಲ್ಲ. ಸೊ ಹೋಳ್ಗೆ ಶಿಕರ್ಣಿ ಇನ್ನೊಂದು ಸಲ ಊಟ ಮಾಡಿದ್ವಿ. ಅದೆಲ್ಲ ಆದಮೇಲೆ ಏನಾಯಿತು, ನೆಕ್ಸ್ಟ್ ಡೇ ಏನೋ ರೊಟ್ಟೆಗೆ ಏನಾದ್ರು ಪಲ್ಯ ಮಾಡಬೇಕಿತ್ತು. ಹಾಗಾಗಿ ಎಣ್ಗಾಯಿ ಮಾಡೋಣ ಅಂಥೇಳಿ ಹೋದೆ. ಸೊ ಎಣ್ಗಾಯಿ ಮಾಡೋ ಟೈಮಲ್ಲಿ ಕಡಲೆ ಚಟ್ನಿ ಖಾಲಿಯಾಗಿತ್ತು. ಕಡಲೆ ಚಟ್ನಿ ಇಲ್ಲ ಅಂದ್ರೆ ನಮ್ಗೆ ಊಟನ ಸೇರಂಗಿಲ್ಲ ಏನೋ ಹಂಗೆ ನಾವು ಉತ್ತರ ಕರ್ನಾಟಕ ಮಂದಿ. ಒಟ್ಟಲ್ಲಿ ಬೇಕಾ ಬೇಕು, ರೊಟ್ಟಿಗೂ ಬೇಕು, ಚಪಾತಿಗೂ ಬೇಕು, ಚಿತ್ರಾನ್ನಕ್ಕೂ ಬೇಕು, ಅನ್ನ ಸಾಂಬಾರಿಗೂ ಬೇಕು, ಎಲ್ಲದಕ್ಕೂ ಈ ಕಡಲೆ ಚಟ್ನಿ ಬೇಕೇ ಬೇಕು. ಹಾಗಾಗಿ ಪಲ್ಯಕ್ಕೆ ಹುರ್ಕೋಬೇಕಾಗಿತ್ತಲ್ಲ, ಅದಕ್ಕೆ ಏನು ಮಾಡಿದೆ, ಒಂದು ರೌಂಡು ಕಡ್ಲೆ ಚಟ್ನಿಗೂ ಹುರ್ಕೊಂಡು ಕಡ್ಲೆ ಚಟ್ನಿಗೆ ರೆಡಿ ಮಾಡ್ಕೊಳಕತ್ತೇನೆ ನೋಡಿರಿ. ಕಡ್ಲೆ ಚಟ್ನಿ ರೆಸಿಪಿ ಆಲ್ಮೋಸ್ಟ್ ಆಲ್ ಎಲ್ಲರಿಗೂ ಗೊತ್ತಾಗಿರ್ತೈತಿ ಈಗ, ಆದರೂ ಇನ್ನೊಂದು ಸಲ ಹೇಳ್ತೇನೆ ನೋಡಿರಿ. ಸೊ ನಾವು ಕಡ್ಲೆ ಹುರ್ಕೊಂತೇವೆ, ಒಬ್ರು ಕಡ್ಲೆ ಮೇಲಿನ ಸಿಪ್ಪೆ ಎಲ್ಲ ತೆಗಿತಾರೆ. ಸಿಪ್ಪೆ ತೆಗೆದ್ರೆ ಏನು ಯೂಸ್ ಇಲ್ಲ, ಸಿಪ್ಪಿ ಜೊತೆಗೇನ ತಿನ್ಬೇಕು ಅಂತ ಹೇಳ್ತಾರೆ. ಸೊ ಸಿಪ್ಪಿ ಒಳಗೂ ತುಂಬಾ ಪೌಷ್ಟಿಕವಾದ ಏನು ಪ್ರತಿಯೊಂದನ್ನು ಸಹ ಅದರಲ್ಲೇ ಇರ್ತೈತಿ ಅಂತ ಹೇಳ್ತಾರೆ. ಹಾಗಾಗಿ ನಾ ಸಿಪ್ಪಿ ಸಮೇತನೇ ನಾ ಚಟ್ನಿಗಳಿಗೆ ಮಾಡಿದ್ರೆ ಸಿಪ್ಪಿ ತೆಗಿಯಂಗಿಲ್ಲ, ಹಾಗೇನೆ ಚಟ್ನಿ ಮಾಡಿಬಿಡ್ತೀನಿ. ಸೊ ಕೊತ್ತಂಬರಿ ಬೇಕಂದರೆ ಹಾಕ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಯಾಕಂದರೆ ಅದು ಹಾಕಿದರೆ ಹಸಿ ಹಸಿ ಅನಿಸ್ತತಿ ಅಂತಾರೆ. ನಾನು ಏನಂದ್ರೆ ತೊಗೊಂಬಂದ ತಕ್ಷಣವೇ ತೊಳೆದಿಟ್ಬಿಟ್ಟಿರ್ತೀನಿ. ಈ ಥರ ಏನಾದ್ರು ಮಾಡೋದಿತ್ತು ಅಂದರೆ, ಈಗ ಮಧ್ಯಾಹ್ನ ಮಾಡ್ತೀನಿ ಅಂತ ಹೇಳಿದ್ರೆ ಬೆಳಗ್ಗೆನ ತೊಳೆದು ಒಂದು ಸ್ವಲ್ಪ ಮರದಲ್ಲಿ ಆರು ಹಾಕಿರ್ತೀನಿ. ಒಂದು ಸ್ವಲ್ಪ ಆರಿನ ಮೇಲೇ ಅದನ್ನು ಚೆನ್ನಾಗಿ ಒರೆಸ್ಕೊಂಡು ಒಣ ಒಣ ಮಾಡ್ಕೊಂಡೆ, ಕರಿಬೇವು ಎಷ್ಟು ಒಣ ಇರ್ತೈತಿ ಅಷ್ಟು ಒಣ ಮಾಡ್ಕೊಂಡನ ನಾನು ಹಾಕೋದು. ಅದಾದಮೇಲೆ ನಮ್ಮ ಬ್ಯಾಡಗಿ ಮೆಣ್ಸಿನ್ಕಾಯಿ ಪೌಡ್ರ್ ಫೇಮಸ್ ಗೊತ್ತೈತೆ ನಿಮ್ಗೆ. ಖಾರದ ಪುಡಿನೂ ಹಾಕ್ತೀನಿ. ಖಾರದ ಪುಡಿ ಎಷ್ಟು ಹಾಕ್ತೇವೆ ಅಷ್ಟು ಮಸ್ತ್ ಬರ್ತದೆ ನೋಡಿರಿ ಕಡ್ಲೆ ಚಟ್ನಿ ಮಾತ್ರ. ಏನಂದರೆ ಇದಕ್ಕೆ ಬೆಲ್ಲನೂ ಜಾಸ್ತಿ ಇರ್ಬೇಕು, ಒಂಚೂರು ಖಾರ ಪುಡಿನೂ ಜಾಸ್ತಿ ಇರ್ಬೇಕು, ಮತ್ತು ಕಡ್ಲೆ ಒಂಥರ ಕಾಳು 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 ಹಾಗೆ ಇರ್ಬೇಕು. ಇದ್ರ ಜೊತೆ ಪುಟಾಣಿ ಸೇರ್ಸಾರ ಪುಟಾಣಿ ಸೇರ್ತಾರೆ, ನಾ ಪುಟಾಣಿ ಸೇರಿಸಲ್ಲ, ಜಸ್ಟ್ ಕಡ್ಲೆ ಅಷ್ಟೇ ಹಾಕಿ ಕಡ್ಲೆ ಚಟ್ನಿ ಮಾಡ್ತೇವೆ ನೋಡಿರಿ. ಒಂಥರ ಹೆಂಗೆ ಆಗಿರ್ತೈತಿ ಅಂತ ಹೇಳಿದ್ರೆ ಸಖತ್ ಟೇಸ್ಟ್, ದೋಸೆಗೆ ಇಡ್ಲಿಗೆ ಎಲ್ಲದಕ್ಕೂ ಒಂಥರ ಸಖತ್ ಟೇಸ್ಟ್ ಇರ್ತೈತಿ. ಹಾಗಾಗಿ ಚಟ್ನಿ ಎಲ್ಲ ರೆಡಿ ಮಾಡ್ಕೊಂಡೆ ನೋಡಿರಿ. ಫೈನಲಿ ಚಟ್ನಿ ರೆಡಿ ಆತು. ರೊಟ್ಟಿ ಚಪಾತಿಗೂ ಬೇಕೇ ಬೇಕಲ್ಲ, ಹಾಗಾಗಿ ಅದಾದಮೇಲೆ ಏನಾಯ್ತು, ಮುಳ್ಗಾಯಿ ಎಣ್ಗಾಯಿ ಮಾಡ್ಕೊಳೋಣ ಅಂಥೇಳಿ ಮುಳ್ಗಾಯಿ ಎಣ್ಗಾಯಿ ಮಾಡಾಕುಂತಿದ್ದೆ ನೋಡಿರಿ. ಸೊ ಜೊತೆಗೆ ನಾನು ಅದನ್ನೂ ರುಬ್ಬಿದ್ದೆ, ಮತ್ತು ಅದಕ್ಕೂ ಕೂಡ ರುಬ್ಬಿಟ್ಕೊಂಡೆ. ಮುಳ್ಗಾಯಿ ಎಣ್ಗಾಯಿಗೂ ಮುಳ್ಗಾಯಿ ದೊಡ್ಡ ದೊಡ್ಡವು ಇದ್ದು, ಸಣ್ಣ ಇರಲಿಲ್ಲ. ಹಾಗಾಗಿ ಹೆಚ್ಚು ಪಲ್ಯ ಮಾಡೋಣ ಅಂತ ಹೇಳಿದ್ರೆ ನನಗೂ ಹೆಚ್ಚು ಪಲ್ಯ ಇಷ್ಟ ಆಗಂಗಿಲ್ಲ. ಅದು ಹಬ್ಬ ಹರಿದಿಂದಾಗ ಇವೇನಾರು ಸ್ವೀಟ್ ಮಾಡಿದ್ರೆ ಅಂತ ರುಚಿ ಅನ್ನಿಸ್ತತಿ. ಈ ರೊಟ್ಟಿಗೆ ಚಪಾತಿಗೆ ಅಷ್ಟು ರುಚಿ ಅಂತ ಅನ್ಸೋದಿಲ್ಲ ನಮ್ಗೆ ಅದು ಹೆಚ್ಚು ಪಲ್ಯ ಮಾಡೋದು. ಎಣ್ಗಾಯಿ ಮಾಡಬೇಕು ಒಂದು, ಇಲ್ಲ ಸುಟ್ಟು ಬದ್ನೆಕಾಯಿ ಮಾಡಬೇಕು ಒಂದು, ನಮ್ಗೆ ಅದು ಹಂಗೆ ರುಚಿ. ಹಾಗಾಗಿ ಫಸ್ಟ್ ನಿಮ್ಗೆ ಗೊತ್ತೈತಿ ನಾ ಹೆಂಗೆ ಎಣ್ಗಾಯಿ ಮಾಡ್ತೀನಿ ಅಂಥೇಳಿ. ನಾ ತುಂಬಿ ಎಣ್ಣೆ ಹಾಕಿ ಕರಿಯಲ್ಲ, ಎಣ್ಣೆ ಹಾಕಿ ಕರೆದ್ರೆ ಎಣ್ಣೆ ಭಾಳ ವೇಸ್ಟು ಅನಿಸ್ತತಿ, ಬರೀ ಎಣ್ಣೆ ಎಣ್ಣೆ ಅನಿಸ್ತತಿ. ಹಾಗಾಗಿ ಜಸ್ಟ್ ಒಂದು ಈರುಳ್ಳಿನ ಕೊಯ್ದು ಹಾಕಿ ಸ್ವಲ್ಪ ಏನು ಎಣ್ಣೆ ಹಾಕಿ ಅದಾದಮೇಲೆ ಕರಿಬೇವೆಲ್ಲ ಹಾಕ್ಕೊಂಡು ಅವನ್ನ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಫ್ರೈ ಮಾಡ್ಕೊಳಕ್ಕೆ ಬಿಡ್ತೀನಿ. ನಾವು ಚಲೋ ಮಾಡಿ ಬೆಂದು ಅಂತ ಹೇಳಿದ್ರೆ ಆಮೇಲೆ ಮಸಾಲೆ ಹಾಕೋದು ಭಾಳ ಹೊತ್ತಿರಂಗಿಲ್ಲ ಅಂಥೇಳಿ ಶೇಂಗಾ ಪುಡಿ ಚಟ್ನಿಗೆ ಹುರ್ಕೊಂಡಿದ್ನಲ್ಲ ಆ ಟೈಮ್ನಾಗ ಇದನ್ನು ಕೂಡ ಪುಡಿ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಅದಾದಮೇಲೆ ಸಾಂಬಾರು ಪುಡಿ ನಮ್ಮವ್ವ ಮಾಡಿ ಕಳ್ಸಿರ್ತಾಳೆ ಸಾಂಬಾರು ಪುಡಿ, ಆಮೇಲೆ ಅರ್ಶಿನ ಪುಡಿ, ಮತ್ತೊಂದು ಸ್ವಲ್ಪ MTR ಹಾಕಿರ್ತೀನಿ, ಒಂದು ಸ್ವಲ್ಪ ಟೇಸ್ಟಿಗೆ ಬರಲಿ ಅಂಥೇಳಿ ಒಂಚೂರು ಹಾಕಿರ್ತೀನಿ, ಭಾಳ ಹಾಕಿರಲ್ಲ ಅದನ್ನ. ಆಲ್ಮೋಸ್ಟ್ ಆಲ್ ನಾನು ಮನೆ ಸಾಂಬಾರು ಪೌಡ್ರನ್ನೇ ಜಾಸ್ತಿ ಹಾಕೋದು. ಇನ್ನು ಖಾರದ ಪುಡಿ ಬೇಕಂದ್ರೆ ಇದ್ರ ಜೊತೆಗೇನ ಹಸಿಮೆಣ್ಸಿನ್ಕಾಯಿನೂ ರುಬ್ಕೋಬೋದು. ನಾವು ಭಾಳ ಅಂದ್ರೆ ಭಾಳ ಕಡಿಮೆ ಹಸಿಮೆಣ್ಸಿನ್ಕಾಯಿ ನಾವು ತಿನ್ನೋದು. ಇನ್ನು ಅನಿವಾರ್ಯ ಇದ್ದಲ್ಲಿ ಮಾತ್ರ ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡ್ತೇವೆ ಹೊರತು ನಾವು ಎಲ್ಲ ಕಡೆಯೂ ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡಲ್ಲ. ಅದು ಗ್ಯಾಸ್ಟ್ರಿಕ್ಕು ಹೆಲ್ತಿಗೆ ಒಳ್ಳೇದಲ್ಲ ಅನ್ನೋ ಕಾರಣಕ್ಕೇ ನಾನು ಹಸಿಮೆಣ್ಸಿನ್ಕಾಯಿನ ಎಲ್ಲ ಕಡೆಯೂ ಸ್ಕಿಪ್ ಮಾಡೋದು. ಆದಷ್ಟು ಖಾರ ಪುಡಿನೇ ನಾನು ಪ್ರತಿಯೊಂದಕ್ಕೂ ಯೂಸ್ ಮಾಡೋದು. ಅದಾದಮೇಲೆ ಅದೆಲ್ಲ ಹಾಕ್ಕೊಂಡು ಇನ್ನು ಹುಚ್ಚೆಳ್ಳು ಪುಡಿ ಇಲ್ಲ ಅಂತ ಹೇಳಿದರೆ ಈ ಎಣ್ಗಾಯಿ ಪಲ್ಯ ಅಂತ ಅನ್ನಿಸ್ಕೆನೋದೇ ಇಲ್ಲ ನೋಡಿರಿ. ಹುಚ್ಚೆಳ್ಳನ್ನ ಹಂಗೆ ಹಾಕ್ಯಂಡು ಹಾಕ್ತಾರೆ. ನಾನು ಆಲ್ಮೋಸ್ಟ್ ಅಲ್ಲಿ ಎಲ್ಲ ಪಲ್ಯಕ್ಕೂ ಯೂಸ್ ಮಾಡೋದ್ರಿಂದ ಹುಚ್ಚೆಳ್ಳು ಪುಡಿ, ಗುರಳ್ಳು ಪುಡಿ ಅಂತ ನಾವು ಹೇಳ್ತೀವಿ, ಈ ಕಡೆ ಜನ ಎಲ್ಲ ಹುಚ್ಚೆಳ್ಳು ಪುಡಿ ಹುಚ್ಚೆಳ್ಳು ಪುಡಿ ಅಂತಾರೆ. ಸೊ ಅದನ್ನ ರೆಡಿ ಮಾಡಿ ಇಟ್ಕೊಂಡಿರ್ತೇವಲ್ಲ, ಅದನ್ನು ಕೂಡ ಹಾಕ್ಕೊಂಡು ನೀಟಾಗಿ ಕಲಿಸ್ಕೊಂಡು ಇದು ಒಂಚೂರು ಹುಣ್ಸೆ ಹುಳಿ ಹಾಕ್ಯಂದು ರುಚಿಗೆ ತಕ್ಕಷ್ಟು ಉಪ್ಪು, ಜೊತೆಗೇ ಒಂಚೂರು ಕೊತ್ತಂಬರಿ ಸೊಪ್ಪು ಹಾಕಿ ಆಲ್ಮೋಸ್ಟ್ ಅಲ್ಲಿ ಕರಿಬೇವು ಈರುಳ್ಳಿ ಇಲ್ಲೆಲ್ಲ ಹಾಕಿ ಫ್ರೈ ಮಾಡಿರ್ತೀನಿ. ಸೊ ಇದು ಚಲೋ ಮಾಡಿ ಬೆಂತು ಅನ್ನಷ್ಟು ನೋಡ್ತೀನಿ, ಒಂದು ಸ್ಪೂನ್ ಹಾಕಿ ಬೆಂದತಿ ಅನ್ನತ್ಲೆ ಮಸಾಲೆ ಎಲ್ಲ ಕಲಿಸ್ಕೊಂಡು ಒಂದು ರೌಂಡ್ ಮಸಾಲೆ ಹಾಕ್ಬಿಟ್ರೆ ಏನು ಎಣ್ಗಾಯಿ ಪಲ್ಯ ರೆಡಿ ಆಗ್ಬಿಡ್ತೈತೆ ನೋಡಿರಿ. ಇದ್ರ ಜೊತೆಗೆ ಒಂದೊಂದು ಸಲ ಹೀರಿಕಾಯಿ, ಊರಿಂದ ತಂದಿರೋ ಮೆಣಸಿನ್ಕಾಯಿ ಏನಾದ್ರು ಇತ್ತು ಅಂತ ಹೇಳಿದ್ರೆ ಅದನ್ನು ಹಾಕ್ತೀನಿ. ಇನ್ನು ಇಲ್ಲಿ ಬೆಂಗಳೂರು ಮೆಣಸಿನ್ಕಾಯಿ ಅಂತೂ ಇಷ್ಟಿಷ್ಟು ಇರ್ತವೆ, ಭಯಂಕರ ಖಾರ ಇರ್ತವೆ, ಎದೆ ಉರಿ ಚಲೋ ಆಕತಿ, ಹೊಟ್ಟೆ ಉರಿ ಚಲೋ ಆಕತಿ, ಬೆಳಗ್ಗೆ ಮಾತಾಡಂಗಿರಂಗಿಲ್ಲ, ಹಂಗೆ ಹಂಗೆ ಉರಿ ಉರಿ ಸ್ಟಾರ್ಟ್ ಆಗಿಬಿಡ್ತೈತಿ. ಹಂಗಾಗಿ ಮೆಣಸಿನ್ಕಾಯಿ ಊರ ಕಡೆ ತಂದ್ರೆ ಯೂಸ್ ಮಾಡಿರ್ತೀನಿ, ಇಲ್ಲಿ ಅಂತ ಹೇಳಿದ್ರೆ ಕಡ್ಮೆನ. ಹಾಗಾಗಿ ಖಾರದ ಪುಡಿ ಎಲ್ಲ ಹಾಕಿ ಸೊ ಇವತ್ತು ಬರೀ ಎಣ್ಗಾಯಿ ಅಂತ ಹೇಳಿದ್ರೆ ನಾನು ಹಿಂಗೆ ಮುಳ್ಗಾಯ್ದೊಂದು ಮಾಡೇನಿ ನೋಡಿರಿ. ಹೀರಿಕಾಯಿ ಅದನ್ನು ಒಂದೆರಡು ಮೂರು ಸಲ ರೆಸಿಪಿ ಶೇರ್ ಮಾಡಿದ್ದೀನಿ. ಸೊ ಫೈನಲಿ ಏನಾಯ್ತು, ಎಣ್ಗಾಯಿ ರೆಡಿ ಆಯ್ತು. ಅದಾದಮೇಲೆ ರೊಟ್ಟಿ ಮಾಡ್ಕೊಂಡ್ವಿ, ತಿಂದ್ವಿ. ಸೊ ಅದನ್ನೆಲ್ಲ ಏನು ಶೇರ್ ಮಾಡ್ಕೊಳ್ಳಿಲ್ಲ. ಆಮೇಲೆ ಸಂಜೆಗೆ ಏನಾಯಿತು, ಇದು ಏನು ಬೆಣ್ಣೆ ಹಣ್ಣು ಅಂತ ಹೇಳಿದ್ನಲ್ಲ, ಸೊ ಈ ಬಟರ್ ಫ್ರೂಟಿಂದ ನಮ್ಮ ತರಕಾರಿ ಹಣ್ಣು ತಗೊಬಂದಿದ್ದ, ಇನ್ನೂ ಎಳೆದಿತ್ತದು. ನಾನು ಬೇಡನ ಅಂದೆ ರಾಜುಗ, ನೋಡೋಣ ತಡಿ ಅಂತ ಹೇಳಿ ತಗೊಂಡ್ರು. ಒಂದು ಸ್ವಲ್ಪ ಎಳೆಯದ ಇತ್ತದು. ಅಂದರೆ ಇದು ಎಳೆ ಇರಬಾರ್ದು, ಇದು ಹೆಂಗಿರ್ಬೇಕು ಅಂತ ಹೇಳಿದರೆ ಇಲ್ಲಿ ಸೆಂಟ್ರಿಗೆ ಯೆಲ್ಲೋ ಕಲರ್ ಬಂತಲ್ಲ, ಅದು ಒಂಥರ ಮಳಲ್ ಮಳಲ್ ಥರ ಇದ್ರನ್ನ ಜ್ಯೂಸ್ ಚಲೋ ಆಕತಿ. ಯಾವಾಗಲೂ ತೊಗೊಂಡಾಗ ಚೆನ್ನಾಗೇ ಇರ್ತಿತ್ತು, ಬಟ್ ಈ ಸಲ ಒಂದು ಸ್ವಲ್ಪ ಎಳೆದಿತ್ತು, ಹಾಗಾಗಿ ಅಷ್ಟು ಬರಲಿಲ್ಲ. ಆಮೇಲೆ ಜ್ಯೂಸ್ ಮಾಡ್ಕೊಂಡು ಜ್ಯೂಸ್ ಗೀಸ್ ಕುಡಿದು ಹಾಗೆ ಒಂದು ರೌಂಡ್ ವಾಕಿಂಗ್ ಹೋಗೋಣ ಅಂಥೇಳಿ ಸೊ ವಾಕಿಂಗ್ ಹೊರಟ್ವಿ ನೋಡಿರಿ. ಈ ಜ್ಯೂಸು ಒಂದು ಲೆಕ್ಕಕ್ಕೆ ಅಂತ ಟೇಸ್ಟ್ ಏನಂತ ಅನ್ನಂಗೆ ಆಗಿದ್ದಿಲ್ಲ ಈ ಸಲ, ಬಟ್ ಅನಿವಾರ್ಯ ಕುಡಿದ್ವಿ. ಅದಾದಮೇಲೆ ವಾಕಿಂಗಿಗೆ ಅಂತ ಹೇಳಿ ಹೋದ್ವಿ. ಸೊ ವಾಕಿಂಗಿಗೆ ಹೋಗಬೇಕಾದ್ರೆ ಇಲ್ಲೇ ಎಲೆಕ್ಟ್ರಾನಿಕ್ ಸಿಟಿ ಒಳಗಡೆ ಒಂದು ATM ಥರ ಇಲ್ಲೇ ಸ್ನ್ಯಾಕ್ಸ್ ಐಟಮ್ಸ್ ಎಲ್ಲ ಇಟ್ಟಿದ್ರು. ಸೊ ಅದು ಹೆಂಗೆ ಏನು ಹೆಂಗೆ ತಗೊಳ್ಳೋದು ಏನು ನಂಗೆ ಗೊತ್ತಿರಲಿಲ್ಲ. ಸೊ ಒಂದು ಸಲ ತೋರಿಸ್ಕೊಡ್ತೀನಿ ಅಂಥೇಳಿ ರಾಜು ತೋರಿಸ್ಕೊಡ್ತಾಯಿದ್ರು ನೋಡಿರಿ. ಸೆಲೆಕ್ಟ್ ಮಾಡೋದು ಫಸ್ಟು ಸೆಲೆಕ್ಟ್ ಮಾಡಿಕೊಂಡು ಅಲ್ಲೇನಂದರೆ ಸ್ಕ್ಯಾನರ್ ಬರ್ತೈತಂತ. ಸೊ ಗೊತ್ತಿರ್ತೈತೆ ಆಲ್ಮೋಸ್ಟ್ ಆಲ್, ಬಟ್ ನನಗೆ ಗೊತ್ತಿರಲಿಲ್ಲಲ್ಲ, ಹಾಗಾಗಿ ನಾನು ಅದನ್ನು ಹೇಳಬೇಕಾದ್ರೆ ವಿಡಿಯೋ ಶೇರ್ ಮಾಡ್ಕೊಂಡಿದ್ದು, ವಿಡಿಯೋ ತೊಗೊಂಡಿದ್ದೆ. ಹಾಗಾಗಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಈ ವಿಡಿಯೋ ಏನಾರು ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಸೊ ಯಾರಾದರೂ ಹೊಸಬ್ರಿದ್ದರೆ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಸೊ ಈ ಥರ ನೋಡಿ ಸೆಲೆಕ್ಟ್ ಮಾಡಿ ಅಮೌಂಟ್ ಪೇ ಮಾಡೋಕ್ಕೆ ಸ್ಕ್ಯಾನರ್ ಬರ್ತೈತಂತ. ಇದು ಎಲೆಕ್ಟ್ರಾನಿಕ್ ಸಿಟಿ ಒಳಗಡೆ ಇರೋದು. ಸೊ ಹಂಗೆ ವಾಕಿಂಗ್ ಹೋಗಿದ್ವಲ್ಲ ಅಂಥೇಳಿ ನನಗೆ ಗೊತ್ತಿರಲಿಲ್ಲ ಅಂಥೇಳಿ ಸೊ ತೋರಿಸ್ತಾ ಇದ್ದಾರೆ ರಾಜು. ನೋಡಿ ಈ ಥರ ಸ್ಕ್ಯಾನರ್ ಬರ್ತೈತಂತ. ಸ್ಕ್ಯಾನ್ ಮಾಡಿದ ಮೇಲೆ ATM ಒಳಗಡೆ ಯಾವ ಥರ ಅಮೌಂಟ್ ನಾವು ಡ್ರಾ ಮಾಡಿದ ಮೇಲೆ ಬರುತ್ತೋ ಅದೇ ಥರನೇ ಇಲ್ಲಿ ನೋಡಿ ಕಿಟ್ ಕ್ಯಾಟ್ ಯಾವುದಾದ್ರೂ ಒಂದು ತೊಗೊಳ್ರಿ ಅಂತ ಹೇಳಿದೆ, ಒಂದು ಕಿಟ್ ಕ್ಯಾಟ್ ತೊಗೊಂಡ್ರು. ಸೊ ಈ ಥರ ಬಂದು ಈ ಬಿದ್ದು ಇಲ್ಲಿ ಬರುತ್ತೆ ನೋಡಿರಿ. ಸೊ ಒಂಥರ ಚೆನ್ನಾಗೈತೆ ಏನೋ ಸಿಸ್ಟಮ್ಮು. ಅಂತಲ್ಲೆಲ್ಲಿ ಅಂಗಡಿ ಇಲ್ಲ ಅಂತ ಹೇಳಿದ್ರೆ ಈ ಥರ ಒಂದು ತೊಗೊಳ್ಳೋದು ಬೆಸ್ಟ್ ಅಂತ ಅನ್ನಿಸ್ತು ನನಗೆ, ಒಂಥರ ಚೆನ್ನಾಗಿತ್ತು. ಸೊ ಹಂಗಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಸೊ ಈ ಥರ ATM ಥರ ಇರೋ ಸ್ನ್ಯಾಕ್ಸ್ ಬಾಕ್ಸ್ನ ಎಲ್ಲಾದರೂ ನೋಡಿದ್ದೀರಾ ನೀವು ಅಂತ ಹೇಳಿ ಕಮೆಂಟ್ ಹಾಕಿ.
ATM.
So next ವ್ಲಾಗಲ್ಲಿ ನಾನು ನಿಮಗೆ ಸಿಗ್ತೇನೆ. Thank you for watching.
ಏನಿದೆ ATM?
ನಿಮಗೆ ನಿಮ್ಮ Support ಯಾವಾಗಲೂ.
Electronic.